ನಮಸ್ಕಾರ ರೈತ ಬಂಧುವರಲ್ಲಿ, ಇವತ್ತಿನ ವಿಡಿಯೋದಲ್ಲಿ ಮೊಟ್ಟ ಮೊದಲನೇ ಸರಿಯಾಗಿ ಕಡಲೆ ಕಟಾವನ್ನು ಮಾಡಿಸುತ್ತಿರುವ ಊರು ಹಾಳುಕುಸುಗಲ್ಲು. ಈ ಊರಲ್ಲಿ ನಮ್ಮ ವಿಡಿಯೋಗಳನ್ನು ಹಾಕಿದಂಥ ವಿಡಿಯೋಗಳನ್ನು ನೋಡಿ ರೈತರು ಬಹಳಷ್ಟು ಜನ ಫೋನ್ ಹಚ್ಚಿದರು. ಫೋನ್ ಹಚ್ಚಿ ಕೂಡ ನಾವು ಒಂದು ಎರಡು ಮೂರು ದಿನ ಬಿಟ್ಟು ಹೋಗಿ ಅಲ್ಲಿ ಇರುವಂಥ ಜಮೀನುಗಳನ್ನೆಲ್ಲ ನೋಡಿಕೊಂಡು ಹಾಗೂ ನಮ್ಮ ಮಷೀನನ್ನು ಅಲ್ಲಿ ತೆಗೆದುಕೊಂಡು ಹೋದಾಗ ಮೊದಲನೇ ಸರಿ ಕಟಿಂಗನ್ನು ಮಾಡ್ತಾ ಇರೋದನ್ನು ನೋಡಲಿಕ್ಕೆ ಅಂತಂದು ಊರು ಜನರೆಲ್ಲರೂ ಬಹಳಷ್ಟು ಜನ ಸೇರಿದರು. ಹಾಗೆ ಸೇರಿದ ನಂತರ ನೀವು ನೋಡ್ಕೋಬೋದು ಯಾವ ರಾಶಿ ಬಂದಿತ್ತು ಅನ್ನೋದು ಕೂಡ ನಾವು ನೋ ಹೇಳ್ತೀವಿ ಹಾಗೂ ಯಾವ ರೀತಿ ಅವರು ತಮ್ಮ ಅನಿಸಿಕೆಗಳನ್ನು ಹೇಳಿದರು ಎಂಬುದನ್ನು ಕೂಡ ನಾವು ನಿಮಗೆ ತಿಳಿಸಿಕೊಡ್ತೀವಿ.
ಇವತ್ತು ನಾವು ಇಲ್ಲಿ ಹಾರ್ವೆಸ್ಟಿಂಗ್ ಆದಮೇಲೆ ಕಡ್ಲಿ ರಾಶಿಯನ್ನು ಇಲ್ಲಿ ಹಾಗೆ ಅನ್ಲೋಡ್ ಮಾಡಿದ್ರೆಲ್ಲ, ಹಂಗೆ ಇಲ್ಲೇ ನಮ್ಮ ರೈತರು ಕೂಡ ಭಾಳಷ್ಟು ಜನ ಇದ್ರೆ ಅವ್ರ ಬಗ್ಗೆನೂ ಕೇಳೋಣ. ಯಾಕಂದ್ರೆ ಅವರು ಕಡ್ಲಿನ ಮೊದಲನೇ ಸಾರಿ ಈ ಊರಲ್ಲಿ ಕಟಾವಿಗೆ ಹಾಕಿಸ್ತಾ ಇದಾರೆ ಅಂತಂದು ಹೇಳ್ತಾ ಇದ್ರೆ ಅವ್ರ ಬಗ್ಗೆನೂ ಒಂದೆರಡು ಅನಿಸಿಕೆಗಳನ್ನು ಕೇಳೋಣ, ಏನಂತಾರೆ ಅನ್ನೋದು. ನಮಸ್ಕಾರ ರೀ ಯಜಮಾನ್ರೆ, ಕಟಾವು ಅದು ಹೆಂಗಾಗಿತ್ತು ರೀ?
ನಮಸ್ಕಾರ ರೀ ಅಣ್ಣ.
ಚಲೋ ಆಗೈತಂದ್ರಿ?
ಕಟಾವ್ನು ಚಲೋ ಆಗೈತ್ರಿ. ನಮ್ಮ ಊರಾಗ ಇದ ಫಸ್ಟ್ ರೀ. ನಾವು ಭಾಳ ವರ್ಷಗಳಿಂದ ನೋಡಾಕತ್ತಿದ್ವಿ ರೀ ಹಂಗೆ ಕಟಾವ್ ಕಟಾವ್ ಅಂತೇಳಿ.
ಹ್ಞೂ ರೀ,
ಕಡ್ಲಿ ಮತ್ತು ಕಟಾವು ನಮ್ಮ ಊರಾಗ ಇದ ಫಸ್ಟ್ ರೀ.
ಇದೇ ಫಸ್ಟ್ ಟೈಮ್ ಆಗೈತಂದ್ರಿ.
ಭಾರಿ ಆಗೈತ್ರಿ ಕಟಾವು.
ಚಲೋ ಆಗೈತಂದ್ರಿ ಕ ಇದು ಎಲ್ಲರ ಬ್ಯಾಳಿ ಪಾಳಿ ಆಗೋದು ಏನರ?
ಬ್ಯಾಳಿ ಪಾಳಿ ಏನಿಲ್ರಿ. ಸಂಖ್ಯೆ ಕಡಿಮೆ ಐತ್ರಿ. ಬ್ಯಾಳಿ ಸಂಖ್ಯೆ ಇಲ್ಲೇ ಇಲ್ಲ ಬಿಡ್ರಿ. ನೋಡ್ರಿ, ಬ್ಯಾಳಿ ಸಂಖ್ಯೆ ಇಲ್ರಿ. ಮತ್ತು ಕಡ್ಡಿ ಕಡ್ಡಿ ಅಂತ್ರಿ ನೈಂಟಿ ನೈಂಟಿ ಪರ್ಸೆಂಟ್ ಕಡಿಮೆ ಐತ್ರಿ.
ಬ್ಯಾಳಿ ಇಲ್ರಿ, ಏನಿಲ್ರಿ. ಏನಿಲ್ರಿ, ಹಾರ್ವೆಸ್ಟಿಂಗ್ ಮಾತ್ರ ಭಾರಿ ಆಗೈತಿ.
ಹಂಗೆ ನಮ್ಮ ಯಜಮಾನ್ರು ಕೂಡ ಇಲ್ಲಿ ಕುತ್ಕೊಂಡ್ರ, ಅವ್ರನ್ನೂ ಒಟ್ಟು ವಿಡಿಯೋದಾಗ ತೊಗೊಂತೀವಿ, ಅವ್ರ ಅನಿಸಿಕೆಗಳನ್ನು ಕೇಳ್ರಿ. ಯಾಕಂದ್ರೆ ಯುವ ರೈತರು ಇಲ್ಲೆಲ್ಲರೂ ಇದ್ರೆ. ಈಗ ನಮ್ಮ ಯಜಮಾನ್ರು ಅದಾರ. ಯಜಮಾನ್ರು ಹೆಂಗಾಗೈತ್ರಿ ಕಟಾವೆಲ್ಲ? ಚಲೋ ಆಗೈತ್ರಿ. ನೀವು ಇದೇ ಫಸ್ಟ್ ಟೈಮ್ ಕಟಾವು ಮಾಡ್ಸಿರಿ ಇಲ್ಲಿ?
ಕುಸುಗಲ್ಲಾಗ ಫಸ್ಟ್ ಅಂದ್ರೆ ಇದ ಒಂದ ಫಸ್ಟ್ ಫಸ್ಟ ಇದು.
ಇದೇ ಫಸ್ಟ್ ಟೈಮ್ ಕಟಾವು ರೀ. ಇದಕ್ಕಿಂತ ಮುಂಚೆ ಕಟಾವು ಏನು ಮಾಡ್ಸಿಲ್ಲ ರೀ?
ಏನು ಇದ ಫಸ್ಟ್ ಅಂತ ಹೇಳಿದ್ನಲ್ಲ.
ಹಾಂ ಹಾಂ ಯಾವ ಥರ ಆಗೈತೆ ರೀ ಕಟಾವೆಲ್ಲ? ಕರೆಕ್ಟಾಗಿ ಇದು ಆಗಂಗಿಲ್ಲ ರೀ ನಡ್ಬರ್ಕ
ಎಲ್ಲ ಸ್ವಲ್ಪ ಅದು ಮ್ಯಾರಿ ಬರ್ತೈತಿ ಒಂದು ಹಾಕತ್ತ
ಮ್ಯಾರಿ ಕಡೆಗೆ. ನಮ್ಮ ರೈತರಿಗೆ ಏನ್ರ ಹೇಳಕ್ಕೆ ಇದನ್ನ ಬಯಸ್ತಾರನ? ಯಾಕಂದ್ರೆ ಮ್ಯಾರಿ ಕಡೆಗೆ ನೀವು ಜೋಳ ಗೀಳ ಹಾಕ್ಕೊಂಡು ನಡ್ಬರ್ಕಿನ ಕಡೆಗೆ ಕಡ್ಲಿ.
ಚಲೋ ಆಕತ್ತ ಅದು. ಮಗ್ಲ ಒಂದು ಆ ಕಡೆ ಎರಡು ಆ ಕಡೆ
ಅಲ್ಲ, ಇದು ಹನ್ನೆರಡು ಒಂದು ಗಂಟೆ ಮಟ್ಟ ಮಾತ್ರ ಫಸ್ಟ್
ಹಾಂ
ಎರಡು ಆ ಕಡೆ
ಕ್ಲಾಸ್ ಆಕೈತಿ.
ಹಾಂ ರೀ.
ಜೋಳ ಹಾಕಿ ಒಳಗೆ ಹೊಡ್ಕೊಳಕ್ಕೆ ಚಲೋ ಆಕತ್ತ.
ಹನ್ನೆರಡು ಒಂದು ಗಂಟೆ ಮ್ಯಾಲೆ ಏನೈತಿ, ಬುದ್ಧಿ ಕಾದಿರ್ತೈತಿ. ಮತ್ತು
ಗಾರಾಗಿದ್ದು ಹೊಲ ಇದ್ದು ಅಂತಂದ್ರೆ ಸ್ವಲ್ಪ ಉದುರಾಕ ನಿಲ್ತೈತಿ. ಎಲ್ಲಾರು ಒಂದು ಅದು ಜಾಸ್ತಿ ಇಲ್ಲ.
ಕಟಾವ್ನವ್ರು ಏನು ಹೇಳ್ತೀರಂದ್ರು ಅದು ಅದು ಸ್ವಾಭಾವಿಕ, ಅದು
ರುಟೀನ್ ಆಗೋದು.
ಹಾಂ ಹಾಂ ಹಾಂ
ಆಕೈತಿ.
ಕೊಟ್ಟು ನನ್ನ ಕೆಲಸ ರೀ ಅದು ರೈತಂದ.
ಅವ ಆವ ಅವ ಮಟ್ಟ ಮಾತ್ರ ಭಾರಿ ಆಕೈತಿ.
ಅಲ್ಲಿ ಮಟ್ಟ ಏನೈತಲ್ರಿ, ಚಲೋ ಆಗೈತೆ.
ಹಾಂ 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 ಹ್ಞೂ ರೀ.
ಅತ್ತ ಒಂದು ಸ್ವಲ್ಪ ಬುದ್ಧಿ ಬರ್ತೈತಿ.
ಹಾಂ ಹಾಂ ಹಾಂ.
ಕೇಳಿದ್ರಲ್ಲ ನಮ್ಮ ರೈತರು ಅವರ ಅನಿಸಿಕೆಗಳನ್ನು ಏನು ಹೇಳಿದ್ರಂತಂದು.
ಅವರು ಇದೇ ಮೊಟ್ಟ ಮೊದಲ್ದಾಗ ಈ ಊರಾಗ ಒಂದು ಸಾರಿನೂ ಕ ಕಡ್ಲಿ ಕಟಾವು ಮಾಡಿಸಿಲ್ಲ. ಹಿಂಗಾಗಿ ಅವರು ಊರಿನ ಜನ ಕೂಡ ಸಿಕ್ಕಾಪಟ್ಟೆ ಜನ ಬಂದು ಬಂದು ಎಲ್ಲರೂ ನೋಡಿಕೊಂಡು ಎಲ್ಲ ಇದನ್ನು ಮಾಡಿದ್ರು. ಯಾಕಂದ್ರೆ ನಮ್ಮ ವಿಡಿಯೋಗಳನ್ನ ನೋಡಿ ಅವರು ನಮಗೆ ಫೋನ್ ಹಚ್ಚಿದ್ರು, ಒಂದು ಮೂರ್ನಾಲ್ಕು ಸಾರಿ ಹಚ್ಚಿದ್ರು. ಆದರೂ ನಾವು ಮುಂಚೆನೂ ಆ ಊರಲ್ಲಿ ಹೋಗಿ ನಾವು ಹೆಸರು ಕಟಾವು ಇವನ್ನೆಲ್ಲ ಮಾಡೇವಿ. ಆ ಗೊತ್ತಿರೋ ರೈತರು ಇದ್ದರು. ಆದ್ರೆ ಭಾಳಷ್ಟು ಜನ ನೋಡಿ ವಿಡಿಯೋ ನೋಡಿನೂ ಭಾಳಷ್ಟು ಜನ ಫೋನ್ ಹಚ್ಚೋದವರು ಇದ್ದರು ಆ ಊರಲ್ಲಿ. ನಮಗೂ ಒಂದೊಂದು ಸಾರಿ ಫೋನ್ ತೊಗೊಳಕ್ಕೂ ಆಗಿದ್ದಿಲ್ಲ ಅವ್ರದ್ದು ಕೆಲವೊಂದು ಟೈಮ್ನಾಗ. ಹೀಗಾಗಿ ಅವರು ನಮ್ಮ ವಿಡಿಯೋಗಳನ್ನ ನೋಡ್ಕೊಂಡು ನಮ್ಮನ್ನು ಬರ್ರಿ, ಬಂದು ಒಂದು ಸಾರಿ ನೀವು ಕಟಾವು ಮಾಡಿಕೊಡ್ರಿ ಮಾಡಿಕೊಡ್ರಿ ಅಂತ ಕೂಡ ಅವರು ಹೇಳಿದ್ರು. ಹಾಗಾಗಿ ನಾವು ಕೂಡ ಹೋಗಿ ಅವ್ರ ಊರಾಗ ಒಂದು ಸಾರಿ ಮುಂಚೆ ಅವ್ರನ್ನೆಲ್ಲ ಒಂದು ಸಾರಿ ರೈತರಿಗೆ ಭೇಟಿಯಾಗಿ ಆಮೇಲೆ ಅವರು ಹೊಲಗಳು ಎಲ್ಲ ಅಡ್ಡಾಡಿ ನೋಡ್ಕೊಂಡ್ವಿ. ಯಾವ್ಯಾವ ಹೊಲ ಬರ್ತಾವೆ ಯಾವ್ಯಾವ ಇಲ್ಲ ಅನ್ನೋದು ಕೂಡ ಅವ್ರಿಗೆ ಹೇಳಿದ್ವಿ. ಯಾಕಂದ್ರೆ ಇದ್ರೊಳಗೆ ಜವಾರಿ ತಳಿನೂ ಇತ್ತು, ಒಳ್ಳೆ ಎತ್ತರ ಬೆಳೆದು ಇತ್ತು. ಹಿಂಗಾಗಿ ಅವ್ರು ಮುಂಚೆ ನಾವೆಲ್ಲ ಅಡ್ಡಾಡ್ಕೊಂಡು ಹೇಳಿದ ಮೇಲೆ ಮತ್ತೊಂದು ದಿನ ನಾವು ಗಾಡಿಯನ್ನು ತೊಗೊಂಡು ಹೋದ್ವಿ. ತೊಗೊಂಡು ಹೋದ್ಮೇಲೆ ಅವರೆಲ್ಲ ನಾವು ಹಾರ್ವೆಸ್ಟಿಂಗ್ ಮಾಡಿದ ಮೇಲೆ ಭಾಳ ಸಂತೋಷ ವ್ಯಕ್ತಪಡಿಸಿದ್ರು. ಅವತ್ತು ನಮಗೆ ರಾತ್ರಿ ಹೊಲನೂ ಜಾಸ್ತಿ ಇದ್ದಿದ್ರಿಂದ ರಾತ್ರಿ ಎಲ್ಲನೂ ಕಟ ಕಡ್ಲಿ ಕಟಾವು ಮಾಡಿದ್ವಿ. ಕಡ್ಲಿನೂ ರಾತ್ರಿ ಟೈಮ್ನಾಗೂ ಭಾಳ ಚಲೋ ಬಂತು. ನೀವು ಇದು ವಿಡಿಯೋದಾಗ ನೋಡಿದ್ರಲ್ಲ. ಮುಂದಿನ ವರ್ಷ ಕಡ್ಲಿ ಬಿತ್ತುವಂಥ ರೈತರಿಗೆ ಹೇಳೋದೇನೆಂದ್ರೆ, ಹೊಲ ಲೆವೆಲ್ ಇಲ್ಲ ಅಂತಂದ್ರೆ ಎತ್ತರ ಬೆಳೆ ಅಂತ ಕಡ್ಲಿಯನ್ನು ಹಾಕೊಡ್ರಿ. ಹೊಲ ಲೆವೆಲ್ ಇದ್ದು ಅಂದ್ರೆ ನೀವು ಜವಾರಿ ಕಡ್ಲಿ ಹಾಕಿದ್ರು ನಡಿತೈತಿ. ಹಿಂಗಾಗಿ ಇದರಿಂದ ನಾವು ಏನು ಆಳಿಂದ ಒಂದು ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಬೋದು ಅನ್ನೋ ಮಾತನ್ನು ಹೇಳಿ ನಮ್ಮ ವಿಡಿಯೋನ ಮುಗಿಸ್ತಾ ಇದ್ದೀನಿ.